ಹಲೋ ಗೆಳೆಯರೆ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಮೈಸೂರು ದಸರಾ, ಮೈಸೂರು ದಸರಾದ ಬಗ್ಗೆ 10 ಸಾಲಿನ ಪುಟ್ಟ ಪ್ರಬಂಧ ತಿಳಿಯೋಣ. ಈ ಒಂದು ಪುಟ್ಟ ಪ್ರಬಂಧದ ಮಾಹಿತಿ ಅಂತ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ತಿಳಿಯಲು ಪ್ರೋತ್ಸಾಹ ಮತ್ತು ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂದ್ರೆ ಕಾನ್ಸ್ಟಲ್ಲಿ ಕಾಲ್ ಮಾಡಿ. ಆ ರೀತಿಯ ಪ್ರಬಂಧ, ಆ ರೀತಿಯ ಭಾಷಣ ತೆಗೆಯಲು ನಾನು ಪ್ರಯತ್ನ ಪಡ್ತೇನೆ. ಹಾಗಾದ್ರೆ ಈ ಒಂದು 10 ಸಾಲಿನ ಪುಟ್ಟ ಪ್ರಬಂಧ ತಿಳಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ಮೈಸೂರು ದಸರಾ, ಮೈಸೂರು ದಸರಾ, ಮೈಸೂರು ದಸರಾ ನಮ್ಮ ರಾಜ್ಯದ ನಾಡ ಹಬ್ಬವಾಗಿದೆ, ನಾಡ ಹಬ್ಬವಾಗಿದೆ. ಮತ್ತೊಮ್ಮೆ ನೋಡಿ, ಮೈಸೂರು ದಸರಾ ನಮ್ಮ ರಾಜ್ಯದ ನಾಡ ಹಬ್ಬವಾಗಿದೆ. ಓಕೆ, ಆನಂತರ ಎರಡನೇ ಪಾಯಿಂಟ್ ನೋಡಿ, ನವರಾತ್ರಿ ಉತ್ಸವಗಳು, ನವರಾತ್ರಿ ಉತ್ಸವಗಳು ವಿಜಯದಶಮಿಯೊಂದಿಗೆ ಸೇರಿ 10 ದಿನಗಳು ಅನುಕ್ರಮವಾಗಿ, 10 ದಿನಗಳು ಅನುಕ್ರಮವಾಗಿ ಆಚರಿಸಲಾಗುತ್ತದೆ, ಆಚರಿಸಲಾಗುತ್ತದೆ. ಓಕೆ, ಆನಂತರ ಮೂರನೇ ಪಾಯಿಂಟ್ ನೋಡಿ, ದಸರಾ ಹಬ್ಬವು, ದಸರಾ ಹಬ್ಬವು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಆಂಗ್ಲ ತಿಂಗಳಿನಲ್ಲಿ ಬರುತ್ತದೆ, ಆಂಗ್ಲ ತಿಂಗಳಿನಲ್ಲಿ ಬರುತ್ತದೆ. ಮತ್ತೊಮ್ಮೆ ನೋಡಿ, ದಸರಾ ಹಬ್ಬವು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ಆಂಗ್ಲ ತಿಂಗಳಲ್ಲಿ ಬರುತ್ತದೆ. ನಾಲ್ಕನೇ ಪಾಯಿಂಟ್ ನೋಡಿ, ಮೈಸೂರು ದಸರಾ ಉತ್ಸವಕ್ಕೆ, ಮೈಸೂರು ದಸರಾ ಉತ್ಸವಕ್ಕೆ ನೂರಾರು ವರ್ಷಗಳ, ನೂರಾರು ವರ್ಷಗಳ ಇತಿಹಾಸವಿದೆ. ಮತ್ತು ನೋಡಿ, ಮೈಸೂರು ದಸರಾ ಉತ್ಸವಕ್ಕೆ ನೂರಾರು ವರ್ಷಗಳ ಇತಿಹಾಸವಿದೆ. ಐದನೇ ಪಾಯಿಂಟ್, ಈ ಸ್ಥಳದಲ್ಲಿ ಮಹಿಷಾಸುರ ರಾಕ್ಷಸನಾಗಿದ್ದು ದೇವಿಯ ವಧೆಯಿಂದ ನಗರಕ್ಕೆ ಮೈಸೂರು ಎಂಬ ಹೆಸರು ಬಂದಿತು ಎನ್ನಲಾಗಿದೆ. ಮತ್ತು ನೋಡಿ, ಈ ಸ್ಥಳದಲ್ಲಿ ಮಹಿಷಾಸುರ ರಾಕ್ಷಸನಾಗಿದ್ದು ದೇವಿಯ ವಧೆಯಿಂದ ನಗರಕ್ಕೆ ಮೈಸೂರು ಎಂಬ ಹೆಸರು ಬಂದಿತು ಎನ್ನಲಾಗಿದೆ. ಓಕೆ, ಆ ನಂತರ ಆರನೇ ಪಾಯಿಂಟ್ ನೋಡಿ. ಹಿಂದೂ ದಂತಕಥೆಯಲ್ಲಿ ದೇವಿ ಚಾಮುಂಡೇಶ್ವರಿ ರಾಕ್ಷಸ ಮಹಿಷಾಸುರನನ್ನು ಕೊಂದ ದಿನ. ಆ ನಂತರ ಏಳನೇ ಪಾಯಿಂಟ್ ನೋಡಿ. ವಿಜಯದಶಮಿ ದಸರಾ ಮಹೋತ್ಸವವನ್ನು ವಿಜಯದಶಮಿ ದಸರಾ ಮಹೋತ್ಸವವನ್ನು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮೈಸೂರು ಒಡೆಯರ್ ಮುಂದುವರಿಸಿಕೊಂಡು ಬಂದರು. ಮತ್ತೊಮ್ಮೆ ನೋಡಿ, ವಿಜಯದಶಮಿ ದಸರಾ ಮಹೋತ್ಸವವನ್ನು ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮೈಸೂರು ಒಡೆಯರ್ ಮುಂದುವರಿಸಿಕೊಂಡು ಬಂದರು. ಎಂಟನೇ ಪಾಯಿಂಟ್ ನೋಡಿ. ಮೈಸೂರು ದಸರಾ ವೀಕ್ಷಿಸಲು ಕರ್ನಾಟಕದಿಂದಷ್ಟೇ ಅಲ್ಲ, ದೇಶ ವಿದೇಶದಿಂದಲೂ ಬರುತ್ತಾರೆ. ಓಕೆ, ನಂತರ ಒಂಬತ್ತನೇ ಪಾಯಿಂಟ್ ನೋಡಿ. ಒಂದು ಕಾಲಘಟ್ಟದಲ್ಲಿ ಅರಸರ ಮಹೋತ್ಸವವಾಗಿ ಆಚರಿಸಲಾಗುತ್ತಿದ್ದ ದಸರಾ ಮಹೋತ್ಸವಕ್ಕೆ ನಾಲ್ಕು ಶತಮಾನಕ್ಕಿಂತಲೂ ಹೆಚ್ಚಿನ ಇತಿಹಾಸವಿದೆ. ಮತ್ತೊಮ್ಮೆ ನೋಡಿ, ಒಂದು ಕಾಲಘಟ್ಟದಲ್ಲಿ ಅರಸರ ಮಹೋತ್ಸವವಾಗಿ ಆಚರಿಸಲಾಗುತ್ತಿದ್ದ ದಸರಾ ಮಹೋತ್ಸವಕ್ಕೆ 4 ಶತಮಾನಗಳಿಗಿಂತಲೂ ಹೆಚ್ಚು ಇತಿಹಾಸವಿದೆ. ಓಕೆ, ಅಂತ 10ನೇ ಪಾಯಿಂಟ್, ಲಾಸ್ಟ್ ಪಾಯಿಂಟ್ ನೋಡಿ. ದಶಮಿಯ ದಿನದಂದು ಆನೆಯ ಮೇಲೆ 750 ಕೆಜಿ ತೂಕದ 750 ಕೆಜಿ ತೂಕದ ಸುವರ್ಣ ಖಚಿತ ಅಂಬಾರಿಯನ್ನು ಬನ್ನಿ ಮಂಟಪದವರೆಗೆ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವ ಸಂಪ್ರದಾಯ 1610ರಲ್ಲಿ ರಾಜ ಒಡೆಯರ್ ಪ್ರಾರಂಭಿಸಿದರು. ರಾಜ ಒಡೆಯರ್ ಪ್ರಾರಂಭಿಸಿದರು. ನೋಡಲು ಅದ್ಭುತವಾಗಿರುತ್ತದೆ. ಮತ್ತೊಮ್ಮೆ ನೋಡಿ, ದಶಮಿಯ ದಿನದಂದು ಆನೆಯ ಮೇಲೆ 750 ಕೆಜಿ ತೂಕದ ಸುವರ್ಣ ಖಚಿತ ಅಂಬಾರಿಯನ್ನು ಬನ್ನಿ ಮಂಟಪದವರೆಗೆ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವ ಸಂಪ್ರದಾಯ 1610ರಲ್ಲಿ ರಾಜ ಒಡೆಯರ್ ಪ್ರಾರಂಭಿಸಿದರು. ನೋಡಲು ಅದ್ಭುತವಾಗಿರುತ್ತದೆ, ಅದ್ಭುತವಾಗಿರುತ್ತದೆ. ಓಕೆನಾ? ರೈಟ್. ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟ ಆಯ್ತಾ? ಇಷ್ಟವಾದ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸದ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ರೀತಿಯ ಒಂದು ಪ್ರಬಂಧ, ಯಾವ ರೀತಿಯ ಭಾಷಣ ಬೇಕಂತ ಕಾನ್ಸ್ಟ್ಲಿ ಕಾಮೆಂಟ್ ಮಾಡಿ. ಯಾವ ರೀತಿಯ ಭಾಷಣ ಪ್ರಬಂಧ ತೆಗಿಲ್ಲ ಪ್ರಯತ್ನ ಮಾಡ್ತೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಭೇಟಿ ಆಗ್ತೇನೆ. Thank you for watching. Bye.